ಪ್ರೀತಿಯ ಓದುಗ ಬಂಧುಗಳಿಗೆ ಈ ನಿಮ್ಮ ಶಿಲ್ಪ ಎಂ ಶಿವಪಾರು ಮಾಡುವ ನಮಸ್ಕಾರಗಳು. ಕಲ್ಯಾಣ ಪ್ರೇಮ ಕಲ್ಯಾಣ ಅರವತ್ತನೇ ಸಂಚಿಕೆ. ದತ್ತು ಪಡೆವ ಶಾಸ್ತ್ರಕ್ಕೆ ಬಟ್ಟೆ ತರಲು ಮನೆಯವರೆಲ್ಲ ಹೋಗಿದ್ದರು. ಇಂದು ಭಾಗೀರಥಿ, ಸೋಮಪ್ಪ, ಜಗ್ಗ ಸೇರಿದಂತೆ ಎಲ್ಲರೂ ಹೋಗಿದ್ದರು. ಅಂಗಡಿಯೊಳಗೆ ಹೋಗುವ ಮೊದಲೇ ತನ್ನ ಅತ್ತಮ್ಮನ ಕೈ ಹಿಡಿದು ಅತ್ತಮ್ಮಾ ಎಂದು ರಾಗ ಎಳೆಯಲು ರುದ್ರ ನಾನು ಸಪ್ತ ಪ್ರಿಯಾ ಒಸಿ ಆ ಕಡೆಕ ಹೋಗಿ ಬತ್ತೀವಿ ದೀಪುಗ ಬಟ್ಟ ತಗತಾ ಇರಿ ಎನ್ನಲು ಅತ್ತಮ್ಮ ನನ್ಗೂ ಅವರೇ ಸೀರೆ ಆಯ್ಕೆ ಮಾಡ್ತಾರೆ ಎಂದಳು. ಭಾಗೀರಥಿ ಕಣ್ಣರಳಿಸಿದರೆ. ರುದ್ರ ಮಡದಿಯ ನೋಡಿದ್ದ. ತುಟಿ ಅರಳಿಸಿ ರೆಪ್ಪೆ ಬಾಗಿಸಿದಳು. ಸರಿ ಈಗೇನ ನಿಮ್ಮೂವರಿಗೂ ಸೀರ ನಾವೇ ತಗತೀವಿ ಸರಿಯಾ? ಹೋಗಿ ಅದೇನೋ ನೋಡಿ. ಜಗ್ಗಾ ಹೋಗ್ಲಾ ಜೊತೆಗ ಎಂದು ಒಳಗೆ ನಡೆದ. ಇನ್ನೊಂದು ಅಂಗಡಿ ಹೊಕ್ಕಿ ಪ್ರಿಯಾ ಸಪ್ತ ಇಬ್ಬರೂ ತಮ್ಮ ಗಂಡನಿಗೆ ಬಟ್ಟೆ ಆರಿಸಲು ನಿಂತರು. ಬಿಳಿ ಶರ್ಟ್ ಪಂಚೆ ತೆಗೆದುಕೊಂಡು ಅತ್ತಮ್ಮ ಇದು ತಗೋತೀನಿ ಎಂದಳು. ಪಂಚೆ ತಗಂಡ್ಯವ್ವ ಎಂದರು. ಹೂಂ ಅತ್ತಮ್ಮ ಅವರು ಪಂಚೆ ಉಡೋದು ಇಷ್ಟ ನಂಗೆ ಎಂದಳು ನಾಚುತ್ತ. ಸೊಸೆ ನಾಚಿಕೆ ನೋಡಿ ನಕ್ಕಿದ್ದರು. ಪ್ರಿಯಾ ಪ್ಯಾಂಟು ಶರ್ಟು ಆಯ್ಕೆ ಮಾಡಿ ಅತ್ತೆ ಇದು ಹೇಗಿದೆ ಎಂದಾಗ ಚೆನ್ನಾಗೈತವ್ವ ಎಂದರು. ಸಪ್ತ ಅವರು ಮೊದಲೇ ನನ್ನ ಕ್ಷಮಿಸಿಲ್ಲ ಹಾಕೋಲ್ಲ ಅಂದ್ರೆ ಎಂದಳು ತುಟಿ ಬಾಗಿಸಿ. ಹಾಕೇ ಹಾಕ್ತಾರೆ ಪ್ರಿಯಾ ಯೋಚನೆ ಮಾಡ್ಬೇಡ ಎಂದು ಧೈರ್ಯ ಹೇಳಿದ್ದಳು. ಅತ್ಕವ್ವ ಇದೇನಾ ನೀವು ಅಣ್ಣಂದಿರ್ಗ ಬಟ್ಟೆ ತಗತಾ ಇರದು ಎಂದ ಜಗ್ಗ. ಭಾಗೀರಥಿ. ದೀಪು ದತ್ತು ತಗಳದಿನ್ವೆ ಇವರ ಮದ್ವ ಆಗಿ ಒಂದ್ ವರ್ಷ ಆಯ್ತದ ಜಗ್ಗ ಅದ್ಕ ಗಂಡಂಗ ಬಟ್ಟ ತಗತವ್ರ ಎನ್ನಲು ಓ ಹಂಗ ಸರ್ಪ್ರೈಸು ಅನ್ನಿ ಎನ್ನಲು ಇಬ್ಬರೂ ನಕ್ಕಿದ್ದರು. ಆಯ್ತ್ರವ್ವ ಹೋಗವ ಎನ್ನಲು ಹೂಂ ಎಂದು ಜೊತೆ ಹೊರಟರು. ಲೋ ಪ್ರಸಾದ ಪ್ರಿಯಾಂಗ ಸೀರ ತಗಬಾ ನಿನ್ನತ್ಕವ್ವಂಗ ಅವ್ವಂಗ ಸೀರ ತಗಂಡಾಯ್ತು ದೀಪುಗೂ ಬಟ್ಟ ತಗಂಡಾಯ್ತು ಅಪ್ಪಯ್ಯಂಗ ಜಗ್ಗಂಗ ತಗಳಕ್ ಹೋಗ್ಬೇಕು ಎನ್ನಲು ಮುಖ ದುಮ್ಮಿಸಿ ನಿಂತ. ಲೋ ಪ್ರಸಾದ ಜಾಸ್ತಿ ಆಗ್ಲಿಲ್ವ ನಿಂದು? ಪ್ರಿಯಾ ಬದಲಾಯ್ತವಳ ಅಂತ ಗೊತ್ತಿಲ್ವ ನಿಂಗ? ಇನ್ನೇನ ನಿಂದು ಸೀರ ತಗಬಾ ಅವಳು ಈಗ ಎಲ್ಲೋಗವಳ ಗೊತ್ತಾ ನಿಂಗ ಬಟ್ಟ ತರಕ್ ಹೋಗವಳ ಶುಕ್ರವಾರ ಏನ ಅಂತ ಗೊತ್ತಾ ಎಂದ. ಇನ್ನೇನು ದೀಪು ದತ್ತು ತಗೋತೀಯ ಎಂದ. ಅವತ್ತಿಗ ನಮ್ಮಿಬ್ಬರ ಮದುವೆ ಆಗಿ ವರ್ಷ ಅದು ಮರ್ತ್ಬುಟ್ಯಾ ಎಂದ ರುದ್ರನ ಮಾತಿಗೆ ಪ್ರಸಾದನಿಗೆ ಮದುವೆಯ ಕ್ಷಣಗಳು ನೆನಪಾದವು. ಕಣ್ಣು ತುಂಬಿಕೊಳ್ಳಲು ಕಣ್ಣೊರೆಸಿಕೊಂಡು ಸೀರೆ ಆರಿಸಿ ತೆಗೆದುಕೊಂಡ. ಸೋಮಪ್ಪ ಇಬ್ಬರನ್ನೂ ನೋಡುತ್ತಾ ನಿಂತರು. ಅವರಿಗೆ ರುದ್ರನೇ ಒಂದು ಅದ್ಭುತ. ಹೊಡೆಯೋದು ಬಡಿಯೋದು ಗೊತ್ತು. ಪ್ರೀತಿಸೋದು ಕಾಳಜಿ ಮಾಡೋದು ಗೊತ್ತು. ಎಲ್ಲಿ ಹೇಗಿರ್ಬೇಕು ಎಲ್ಲ ಗೊತ್ತು. ಒಟ್ಟಾರೆ ಅವರ ಕಣ್ಣಿಗೆ ರುದ್ರ ತುಂಬಿದ ಕೊಡ. ಹೊರಗೆ ಬರಲು ಸಪ್ತ ಪ್ರಿಯಾ ಎಲ್ಲರೂ ಸೇರಿಕೊಂಡರು. ಮಡದಿಯನ್ನೇ ನೋಡಿದ್ದ ರುದ್ರ.
ಕವರ್ ಜಗ್ಗನ ಕೈಲಿಟ್ಟು ಗುಟ್ಟು ಬಿಟ್ಟುಕೊಡಬಾರದೆಂದು ತಿಳಿನಗು ತುಂಬಿಕೊಂಡು ನಿಂತವಳು ಮುದ್ದು ಮೊಲದ ಮರಿಯೇ ಸರಿ. ಆದರೆ ಆ ಗುಟ್ಟು ಅದಾಗಲೇ ಅವನಲ್ಲಿ ರಟ್ಟಾಗಿದೆ. ನೆನ್ನೆ ಅತ್ತಮ್ಮನ ಬಳಿ ಅತ್ತಮ್ಮಾ ನಾನವರಿಗೆ ಬಟ್ಟೆ ತಗೋಬೇಕು. ವರ್ಷದಿಂದ ಅದೆಷ್ಟು ಸೀರೆ ಒಡವೆ ಕೊಡ್ಸಿದಾರೆ. ನನ್ನ ಸ್ಕಾಲರ್ಶಿಪ್ ದುಡ್ಡಿದೆ ಅದ್ರಲ್ಲಿ ಅವರಿಗೆ ಒಂದು ಜೊತೆ ಬಟ್ಟೆ ತಗೋಬೇಕು. ಮದುವೆ ಆಗಿ ಒಂದು ವರ್ಷದ ಸಂಭ್ರಮದಲ್ಲಿ ನಾನು ಪ್ರೀತಿಯಿಂದ ಆಯ್ಕೆ ಮಾಡಿ ತಂದ ಬಟ್ಟೆ ಅವರು ಹಾಕಬೇಕು ಎಂದು ಹೇಳಿಕೊಳ್ಳುವುದು ರುದ್ರನ ಕಿವಿಗೆ ಬಿದ್ದಿತ್ತು. ಆದರೂ ತಿಳಿದೇ ಇಲ್ಲ ಎಂಬಂತೆ ನಟಿಸುತ್ತಿದ್ದ ಈಗಲೂ ಸಹ. ಆಯ್ತಾ ನಿಮ್ ಕೆಲಸ ಇಲ್ಲೇ ಇದ್ದರ್ಯಾ ನಾವು ಅಪ್ಪಯ್ಯಂಗ ಜಗ್ಗಂಗ ಬಟ್ಟ ತಗಬತ್ತೀವಿ ಎಂದಾಗ ತಲೆ ಆಡಿಸಿದ್ದರು. ತುಟಿಯಂಚಲ್ಲಿ ನಗು ತಡೆದು ಹೋಗಿದ್ದ ರುದ್ರ. ರಾತ್ರಿ ಅದೆಷ್ಟು ಖುಷಿ ಜೋಡಿಗಳಿಗೆ. ನಾಳೆಗೆ ಒಂದು ವರ್ಷ ತಮ್ಮ ಮದುವೆಗೆ ತಮ್ಮ ಬಂಧಕ್ಕೆ ಎಂದು. ಇನಿಯ ಆರಿಸಿದ ಸೀರೆ ತೆಗೆದು ಅದಾಗಲೇ ಹೊರಗೆ ಇಟ್ಟು ಬಳೆ ಒಡವೆ ಎಲ್ಲ ಒಟ್ಟುಗೂಡಿಸಿ ಇಟ್ಟಿದ್ದಳು ಸಪ್ತ. ಮಡದಿ ನೋಡಿ ಒಳಗೊಳಗೇ ನಗುತ್ತಿದ್ದ ರುದ್ರ. ಪ್ರಸಾದ್ ಇನ್ನೂ ಮುಖ ಕೊಟ್ಟು ಮಾತಾಡುತ್ತಿಲ್ಲ. ಅದೇ ಯೋಚನೆ ಇನ್ನು ಪ್ರಿಯಾಗೆ. ರಾತ್ರಿ ಪೂರ್ತಿ ಒದ್ದಾಟ ಆರಂಭಿಸಿದ್ದಳು. ಬೆಳಗ್ಗೆ ಖುಷಿಯಿಂದ ಶುರುವಾಗಬೇಕು. ಎಲ್ಲಿ ಬೆಳಗ್ಗೆಯೂ ಗಂಡನ ನಿರ್ಲಕ್ಷ್ಯ ಮುಂದುವರಿಯುವುದೋ ಎಂಬ ಆತಂಕ, ಭಯ ಅವಳಿಗೆ. ಒದ್ದಾಡುವವಳ ನಡು ಬಳಸಿ ಸಾಕು ಒದ್ದಾಡಿದ್ದು ಮಲ್ಗು ಪ್ರಿಯಾ. ಬೆಳಗ್ಗೆ ಏನಂತ ನೆನಪಿಲ್ವಾ? ಹೀಗೆ ನಿದ್ದೆಗೆಟ್ರೆ ಹೇಗೇಳು? ಎಲ್ಲ ಚಿಂತೆ ಬಿಡು. ಬೆಳಗ್ಗೆ ಹೊಸದಾಗಿ ಶುರುವಾಗಲಿ ನಮ್ಮ ಬದುಕು ಎಂದು ಕತ್ತಲೆಯಲ್ಲಿಯೇ ಹಣೆಗೆ ತುಟಿ ಸೋಕಿಸಲು ಅವನ ಎದೆಗೆ ಮುಖ ಒತ್ತಿ ಬಿಕ್ಕಿದ್ದಳು ಪ್ರಿಯಾ. ಸಾಕು ಅತ್ತಿದ್ದು ಮಲಗು ಎಂದು ತಲೆ ನೇವರಿಸಲು ಖುಷಿಗೆ ಮತ್ತೆ ಬಿಕ್ಕಿದವಳು ನೆಮ್ಮದಿಯ ನಿದಿರೆಗೆ ಜಾರಿದ್ದಳು. ಬೆಳಗ್ಗೆ ರುದ್ರನಿಗೆ ಎಚ್ಚರವಾದಾಗ ಸಪ್ತ ಅದಾಗಲೇ ಗಂಡ ತಂದ ಸೀರೆಯ ಉಟ್ಟು ನೆರಿಗೆಯ ಸರಿಪಡಿಸಿಕೊಳ್ಳುತ್ತಾ ಕನ್ನಡಿ ಮುಂದೆ ನಿಂತಿದ್ದಳು. ಕಣ್ಣು ಬಿಡುತ್ತಲೇ ಹಬ್ಬ ಅವನ ಕಣ್ಣಿಗೆ. ತುಟಿ ಬಿರಿದಿತ್ತು. ಎದ್ದು ಅವಳಿಗೇನೂ ಹೇಳದೆ ಹೊರಗೆ ನಡೆದು ಬಿಟ್ಟ. ತುಟಿಯುಬ್ಬಿಸಿದಳು. ಸ್ನಾನ ಮಾಡಿ ಬಂದವನಿಗೆ ತಾನು ತಂದ ಬಟ್ಟೆ ಮುಂದೆ ಹಿಡಿದು ನಿಂತಳು. ಬಟ್ಟೆಯನ್ನು ಅವಳನ್ನು ಬದಲಿಸಿ ನೋಡಿ ಏನು ಎಂಬಂತೆ ಹುಬ್ಬು ಹಾರಿಸಿದ್ದ. ಟವಲ್ ಸುತ್ತಿಕೊಂಡು ನಿಂತವನ ಎದೆಗೆ ಒರಗಿ ಇಂದಿಗೆ ವರ್ಷ ತುಂಬಿದೆ ನನ್ನ ಕೊರಳಿಗೆ ನೀವು ಸೇರಿಸಿ ಮಂಗಳ ಸೂತ್ರವ. ಒಂದು ವರ್ಷ ನನ್ನ ಬೆರಳಿಡಿದು ನಡೆಸಿದಿರಿ ನನ್ನ ದೇವ. ನನ್ನ ಕೊನೆ ಉಸಿರು ದೇಹದಲ್ಲಿ ಇರುವ ತನಕ ನಿಮ್ಮ ನೆರಳಲ್ಲಿ ಜೀವಿಸುವ ಹಕ್ಕು ನನ್ನದು. ಪ್ರತಿ ಕ್ಷಣ ನಿಮ್ಮೆದೆ ಬಡಿತ ನಾ ಕೇಳುತ್ತಾ ಕೊನೆ ಕ್ಷಣ ಕೂಡ ನಿಮ್ಮೆದೆ ಬಡಿತ ಕೇಳುತ್ತಲೇ ಕಣ್ಣು ಮುಚ್ಚುವ ಆಸೆ ನನ್ನದು.
ಎಂದು ತನ್ನವನ ಎದೆ ಮೇಲೆ ತುಟಿಯೊತ್ತಿದವಳ ಕಣ್ಣಿಂದ ಹನಿ ಜಾರಿ ಅವನೆದೆಗೆ ಸೋಕಿತ್ತು. ತನ್ನವಳ ಭದ್ರವಾಗಿ ಅಪ್ಪಿ "ಹೇಯ್ ಎಂತ ಮಾತದು ಕೊನೆ ಕ್ಷಣ ಅಂದ್ಕಂಡು ಬುಡ್ತು ಅನ್ನು" ಎಂದು ಅಪ್ಪುಗೆ ಬಿಗಿ ಮಾಡಲು. ತಲೆ ಮೇಲಾನಿಸಿ ಗಲ್ಲಕ್ಕೆ ಮುತ್ತಿಟ್ಟಳು. ಒಂದು ವರ್ಷ ಆಗೋಯ್ತು ನೋಡು ಈ ಮೊಲದ ಮರಿ ಸಿಂಹದ ಗುಹೆ ಸೇರಿ ಎಂದು ಹಣೆಗೆ ಮುತ್ತಿಡಲು ನಕ್ಕಿದ್ದಳು. ರೀ ಬಟ್ಟೆ ಎಂದಳು. ಹಿಂಗೆ ಚೆನ್ನಾಗೈತೆ ಬುಡು ಎಂದವನ ಮಾತಿಗೆ ನಾಚಿ ಮೊಗ ಅವನೆದೆಯಲ್ಲಿ ಮುಚ್ಚಿಕೊಂಡಳು. ಒಂದಷ್ಟು ನಿಮಿಷ ಅಪ್ಪುಗೆಯಲ್ಲಿ ಕಳೆದು ಮಡದಿ ತಂದ ಬಟ್ಟೆ ತೊಟ್ಟು ಕನ್ನಡಿ ಮುಂದೆ ನಿಂತ. ನನ್ನವ ಪೂರ್ಣಚಂದಿರ ಎನಿಸದೇ ಇರಲಿಲ್ಲ ಅವಳಿಗೆ. ಅವಳ ಖುಷಿ ಕಣ್ಣು ತುಂಬಿಕೊಂಡ. ಅವನ ಮುಂದೆ ನಿಂತು ಬಳೆ ನೀಡಿ ಕೈ ಚಾಚಿದ್ದಳು. ನಗುತ್ತ ಬಳೆ ತೊಡಿಸಿ ಮುಂಗೈಗೆ ಚುಂಬಿಸಿದ್ದ. ಹೂವು ನೀಡಲು ಮುಡಿಗೆ ಸೇರಿಸಿ ಕೊರಳಿಗೆ ಚುಂಬಿಸಿದ್ದ. ಕುಂಕುಮದ ಭರಣಿ ನೀಡಲು ಬೈತಲೆಗೆ ಸಿಂಧೂರ ಹಚ್ಚಿ ಹಣೆಗೆ ಮುತ್ತಿಡಲು. ತನ್ನವನ ಪಾದ ಮುಟ್ಟಿ ನಮಸ್ಕರಿಸಿಕೊಂಡಳು. ಅವಳ ಕಣ್ಣಿಂದ ಸಂತೋಷದ ಹನಿಗಳು ಉದುರಿದವು. ಬೊಗಸೆಯಲ್ಲಿ ಅವಳ ಮೊಗ ತುಂಬಿಕೊಂಡು ಕಂಗಳಿಗೂ ಚುಂಬಿಸಿ ಸೀರೇನೂ ನನ್ನೇ ಉಡ್ಸು ಅಂತೀಯೇನೋ ಅನ್ಕಂಡಿದ್ದಿ ಎಂದವನ ಮಾತಿಗೆ ಅಂಗೈಲಿ ಮುಖ ಮುಚ್ಚಿಕೊಂಡಳು. ಕೈ ಸರಿಸಿ ಕೆನ್ನೆಗಳ ಚುಂಬಿಸಿ ತುಟಿಗೆ ಪುಟ್ಟ ಮುತ್ತಿಟ್ಟು ಮೊಲದ ಮರಿ ಜಾಸ್ತಿ ನಾಚ್ಕಂಡ್ರ ಸಿಂಹದ ಕೆಲಸ ಕೆಡ್ತದ ನೋಡು ಎನ್ನಲು ನಾಚಿಕೆಯಲ್ಲಿ ಹೊರಗೋಡಿದಳು. ನೀನಿರೆ ಜೊತೆಯಲಿ ಸ್ವರ್ಗ ಕೂಡ ನಾಚಿ ಸರಿಯುವಷ್ಟು ಸಂತೋಷ ಎದೆಯಲಿ. ನೀ ಸೋಕಲು ನನ್ನ ತನುವ ಬಿರು ಬಿಸಿಲಲಿ ತಂಗಾಳಿ ಮೈ ಸೋಕಿದಂತೆ. ಬೆರಳು ಹಿಡಿದು ನೀ ಜೊತೆ ನಡೆಯೆ ಹಾದಿಯುದ್ದಕ್ಕೂ ಯಾರೋ ಅರಳು ಮಲ್ಲಿಗೆ ಸುರಿದಂತೆ. ಪ್ರಸಾದ ತಂದ ಸೀರೆ ಉಟ್ಟು ಅವನಿಗೂ ತಾನು ತಂದಿದ್ದ ಬಟ್ಟೆ ನೀಡಲು ತೊಟ್ಟವ ಇಬ್ಬರೂ ವಿವಾಹ ವಾರ್ಷಿಕೋತ್ಸವದ ಶುಭಾಶಯ ಪರಸ್ಪರ ಹೇಳಿಕೊಂಡರು. ಮತ್ತೆ ಕ್ಷಮೆಯಾಚಿಸಿ ಪಾದಕ್ಕೆರಗಿದವಳು ಕ್ಷಮೆ ನೀಡಿ ತನ್ನವಳ ತಪ್ಪು ಮನ್ನಿಸಿದ್ದ. ಪ್ರಿಯಾ ಕಣ್ಣಿಂದ ನೀರು ಜಾರಿತ್ತು. ಪ್ರಸಾದ್ ಎದೆಗಪ್ಪಿಕೊಂಡು ಸಮಾಧಾನಿಸಿದ್ದ. ಪ್ರಿಯಾಗೆ ನಿಜವಾದ ಸಂತೋಷ ಎಲ್ಲಿದೆ ಎಂದು ಅವನೆದೆ ಒರಗಿದಾಗ ತಿಳಿಯಿತು, ನೆಮ್ಮದಿಯಾಯಿತು. ದೀಪುಗೆ ಹಿಂದೇನು ಅದೇ ತಿಳಿದಿಲ್ಲ. ಪುಟ್ಟ ಲಂಗ ದಾವಣಿ ತೊಟ್ಟು ದುಪ್ಪಟ್ಟ ತಿರುವುತ್ತ ಮನೆ ತುಂಬ ಓಡಾಡುತ್ತಿದ್ದಳು. ಅವಳ ಖುಷಿ ನೋಡುತ್ತ ಉಳಿದರು ಎಲ್ಲರೂ. ಎಲ್ಲರೂ ದೇವಸ್ಥಾನ ತಲುಪಲು ಬೋಜಪ್ಪನ ಕುಟುಂಬ ಶೈಲಾರ ಕುಟುಂಬ ಸೇರಿಕೊಂಡಿತು. ನೆರೆಹೊರೆಯ ಒಂದಷ್ಟು ಜನ ಕೂಡ ಸೇರಿದ್ದರು.
ಶುಭ ಘಳಿಗೆಯಲ್ಲಿ ಸೋಮಪ್ಪ ಭಾಗೀರಥಿ ದಂಪತಿಗಳಿಂದ ಸಪ್ತ ರುದ್ರ ದಂಪತಿಗಳು ದೀಪುವನ್ನು ದತ್ತು ಪಡೆದರು. ಭಾಗೀರಥಿ ದೀಪುವನ್ನ ಸಪ್ತ ಮಡಿಲಲ್ಲಿ ಕೂರಿಸಲು ಸಪ್ತ ಕಣ್ಣು ತುಂಬಿಕೊಂಡು ಗಂಡನ ನೋಡಿದಳು. ರುದ್ರನ ಕಂಗಳು ತೇವಗೊಂಡವು. ಸೋಮಪ್ಪ ದೀಪು ತಲೆ ನೇವರಿಸಿ, ದೀಪು, ಇನ್ಮುಂದ ನಿನ್ನ ಚಿಕ್ಕ ನಿಂಗ ಅಪ್ಪ, ನಿನ್ನ ಚಿಕ್ಕಿ ನಿನ್ನ ಅಮ್ಮ ಗೊತ್ತಾಯ್ತಾ? ಇವತ್ತಿಂದ ನೀನು ರುದ್ರ ಸಪ್ತಮಿ ಮಗಳು ಎನ್ನಲು. ದೀಪು ತಲೆ ಎತ್ತಿ ರುದ್ರ ಸಪ್ತನ ನೋಡಿ, ಚಿಕ್ಕಾ, ಹಂಗಾರ ನಾನು ನಿನ್ನ ಅಪ್ಪಾ ಅಂತ ಕೂಗನಾ, ಚಿಕ್ಕಿನ ಅಮ್ಮ ಅಂತ ಕೂಗನಾ ಎಂದವಳ ಕಂಗಳು ಹೊಳೆಯುತ್ತಿದ್ದವು. ರುದ್ರ ಹೌದೆಂದು ತಲೆ ಆಡಿಸಿದ. ಅವನಿಗೆ ಬಾಯಿ ತೆರೆಯಲು ಆಗುತ್ತಿಲ್ಲ. ಅದೇನೋ ದೊಡ್ಡ ವರ ಬೇಡಿ ಪಡೆದಂತ ಅನುಭವ. ಅಪ್ಪಾ ಅಮ್ಮಾ, ಅಪ್ಪಾ ಅಮ್ಮಾ ಎಂದು ಕೂಗುತ್ತ ಇಬ್ಬರ ಕೆನ್ನೆಗಳಿಗೂ ಮುತ್ತಿಟ್ಟಳು. ಅದೆಷ್ಟು ಖುಷಿಯಿತ್ತು ಆ ಕಂದನಿಗೆ. ಹುಟ್ಟಿನಿಂದ ಅಪ್ಪ ಅಮ್ಮ ಎಂದು ಕೂಗಿಯೇ ಇಲ್ಲ. ಮೊದಲ ಬಾರಿ ಅಪ್ಪ ಅಮ್ಮ ಎಂದು ಕೂಗುವಾಗ ಅದೆಷ್ಟು ಸಂತೋಷಪಟ್ಟಿತ್ತು. ಅವಳ ಖುಷಿ ನೋಡಿ ಎಲ್ಲರೂ ಕಣ್ಣು ತುಂಬಿಕೊಂಡರು. ಸಪ್ತ ದೀಪು ಮೊಗದ ತುಂಬಾ ಮುತ್ತಿಟ್ಟು ಎದೆಗೊತ್ತಿಕೊಂಡಳು. ರುದ್ರ ಕೂಡ ಬಾಗಿ ಮಗಳ ಹಣೆಗೆ ಮುತ್ತಿಟ್ಟು ಮಡದಿಯನ್ನೂ ಸೇರಿ ಬಳಸಿ ಕಣ್ಣು ಮುಚ್ಚಲು ಕಣ್ಣಿಂದ ಹನಿ ಜಾರಿತು. ಅವನ ಮುಚ್ಚಿದ ಕಣ್ಣಿಗೆ ವಿಶ್ವನ ನಗುಮುಖ ಕಾಣುತ್ತಿತ್ತು. ಮುಂದುವರಿಯುವುದು. Thank you. ಕತೆ ಇಷ್ಟವಾಗ್ತಿದ್ರೆ ಓದಿ ವಿಮರ್ಶೆ ನೀಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.